ನಮಸ್ಕಾರ. ಇಂದಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮತ್ರ ಇರೋ ಮಾಹಿತಿ ನೋಡಿದ್ರೆ ವಯಸ್ಸಾದವರ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಗಂಭೀರವಾದ ಚಿತ್ರಣ ಸಿಗುತ್ತೆ. ನೋಡಿ, ಮೆಡಿಕಲ್ ಸೈನ್ಸಿಂದ ನಮ್ಮ ಆಯುಸ್ಸು ಹೆಚ್ಚಾಗಿದೆ, ಅದು ನಿಜ. ಆದರೆ ಆ ಹೆಚ್ಚುವರಿ ವರ್ಷಗಳು ಎಷ್ಟು ಆರೋಗ್ಯಕರವಾಗಿವೆ, ಅದು ಪ್ರಶ್ನೆ. ನಮ್ಮ ಮೂಲಗಳು ಹೇಳೋ ಪ್ರಕಾರ ಸಾವಿಗೆ ಮುಖ್ಯ ಕಾರಣಗಳು ಬೇರೆ, ಮತ್ತೆ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರೋ ಅಂಗವೈಕಲ್ಯದ ಕಾರಣಗಳು ಬೇರೆ. ಇದನ್ನೇ ಕೆಲವೊಮ್ಮೆ ದೀರ್ಘಕಾಲದ ಕಾಯಿಲೆಗಳು ಮತ್ತು ಅಂಗವೈಕಲ್ಯದ ದ್ವಿಮುಖ ಹೊರೆ ಅಂತ ಹೇಳ್ತಾರೆ. ಸೊ ಈ ಮಾಹಿತಿನ ಒಟ್ಟಿಗೆ ಸೇರಿಸಿ ಇದರ ಹಿಂದಿನ ಸತ್ಯಗಳನ್ನು ಸ್ವಲ್ಪ ನೋಡೋಣ, ಅಲ್ವಾ?
ಖಂಡಿತವಾಗಿಯೂ. ಈ ಅಂಕಿ ಅಂಶಗಳು ಬರೀ ನಂಬರ್ಸ್ ಅಲ್ಲ, ಇದು ವಯಸ್ಸಾದವರ ನಿಜವಾದ ಅನುಭವಗಳನ್ನು ತೋರಿಸುತ್ತೆ. ಯಾವುದು ಜೀವ ತೆಗೆಯುತ್ತೆ ಮತ್ತೆ ಯಾವುದು ಬದುಕಿರುವಾಗ ಜೀವನದ ಕ್ವಾಲಿಟಿನ ಕಡಿಮೆ ಮಾಡುತ್ತೆ. ಈ ವ್ಯತ್ಯಾಸನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಸರಿ, ಹಾಗಾದ್ರೆ ಮೊದಲು ಸಾವಿಗೆ ಮುಖ್ಯ ಕಾರಣಗಳನ್ನು ನೋಡೋಣ. ನಾವು ಅಂದ್ಕೊಂಡಾಗೇನೆ ಈ ಕ್ರಾನಿಕ್ ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಇದೆಯಲ್ಲ, ಅದೇ ಮೇನ್. ಹೃದಯ ಸಂಬಂಧಿ ಕಾಯಿಲೆಗಳು ಅಂದ್ರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಇದೆಲ್ಲ ಫಸ್ಟ್ ಲಿಸ್ಟಲ್ಲಿ ಬರುತ್ತೆ. ಆಮೇಲೆ ಇಸ್ಕಿಮಿಕ್ ಹಾರ್ಟ್ ಡಿಸೀಸ್ ಅಂದ್ರೆ ಹೃದಯಕ್ಕೆ ಸರಿಯಾಗಿ ರಕ್ತ ಹೋಗದೇ ಇರೋದು.
ಹೌದು ಹೌದು, ಇವೆಲ್ಲ ವಯಸ್ಸಾದ್ಮೇಲೆ ಜಾಸ್ತಿ ಕಾಣಿಸಿದ್ರು ನಮ್ಮ ಲೈಫ್ ಸ್ಟೈಲ್ ಮತ್ತೆ ಎಷ್ಟೋ ವರ್ಷಗಳ ಆರೋಗ್ಯದ ನಿರ್ಲಕ್ಷ್ಯದ ಪರಿಣಾಮ ಇದು. ಇದರ ನಂತರ ಉಸಿರಾಟದ ಕಾಯಿಲೆಗಳು ಬರುತ್ತೆ. ಅದರಲ್ಲೂ ಸಿಒಪಿಡಿ ಅಂತಾರಲ್ಲ, ಕ್ರಾನಿಕ್ ಒಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, ಅದು ಸಾವಿನ ಕಾರಣಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ.
ಓ, ನಾಲ್ಕನೇ ಸ್ಥಾನದಲ್ಲ?
ಹೌದು. ವಯಸ್ಸಾದಂತೆ ಶ್ವಾಸಕೋಶದ ಕೆಪಾಸಿಟಿ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಸ್ಮೋಕಿಂಗ್ ಹಿಸ್ಟ್ರಿ ಅಥವಾ ಪೊಲ್ಯೂಷನ್ ಎಫೆಕ್ಟ್ಸ್ ಎಲ್ಲ ಸೇರ್ಕೊಳ್ಳುತ್ತೆ.
ಸರಿ ಸರಿ. ಇವುಗಳ ಜೊತೆಗೆ ಕ್ಯಾನ್ಸರ್, ಬೇರೆ ಬೇರೆ ಥರದ ಸ್ಟ್ರೋಕ್ಗಳು ಕೂಡ ಇವೆ. ಆದರೆ ನನಗೆ ಸ್ವಲ್ಪ ಆಶ್ಚರ್ಯ ಆಗಿದ್ದು ಅಂದ್ರೆ ಈ ಅತಿಸಾರ ರೋಗಗಳು ಮತ್ತು ಉದ್ದೇಶಪೂರ್ವಕವಲ್ಲದ ಗಾಯಗಳು, ಅಂದ್ರೆ ಬೀಳೋದು, ಆಕ್ಸಿಡೆಂಟ್ ಆಗೋದು, ಇವು ಕೂಡ ಸಾವಿನ ಕಾರಣಗಳ ಲಿಸ್ಟಲ್ಲಿವೆ. ವಯಸ್ಸಾದವರು ಬಿದ್ದರೆ ಇಷ್ಟು ಸೀರಿಯಸ್ ಆಗತ್ತಾ ಅಂತ ನಾವು ಅಷ್ಟಾಗಿ ಯೋಚಿಸಲ್ಲ ಅಲ್ವಾ?
ನಿಜ ನಿಜ. ವಯಸ್ಸಾದ್ಮೇಲೆ ದೇಹ ತುಂಬಾ ವೀಕ್ ಆಗಿರುತ್ತೆ, ಮೂಳೆಗಳೆಲ್ಲ ಬೇಗ ಮುರಿಯುತ್ತೆ ಮತ್ತೆ ರಿಕವರ್ ಆಗೋಕೆ ತುಂಬಾ ಟೈಮ್ ತಗೊಳುತ್ತೆ. ಒಂದು ಸಣ್ಣ ಪೆಟ್ಟು ಕೂಡ ಸೀರಿಯಸ್ ಆಗ್ಬಿಡಬಹುದು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಅಂದ್ರೆ, ಈ ಗಾಯಗಳು ಸಾವಿಗೆ ಮಾತ್ರ ಅಲ್ಲ, ನಾವು ಮುಂದೆ ಮಾತಾಡೋ ಅಂಗವೈಕಲ್ಯಕ್ಕೂ ದೊಡ್ಡ ಕಾರಣ ಆಗತ್ತೆ.
ಹೌದು ಹೌದು. ಹಾಗಾದ್ರೆ ಸಾವು ಒಂದೇ ಕಥೆಯಲ್ಲ. ಲೈಫ್ ಸ್ಪ್ಯಾನ್ ಜಾಸ್ತಿ ಇದ್ರೂ ಆ ಜೀವನದ ಕ್ವಾಲಿಟಿ ಹೇಗಿದೆ ಅನ್ನೋದು ಮುಖ್ಯ. ಅಲ್ಲಿಗೆ ಬರುತ್ತೆ ಈ YLDS ಅಂತಾರಲ್ಲ, ಅಂದ್ರೆ ಇಯರ್ಸ್ ಲಿವ್ಡ್ ವಿತ್ ಡಿಸಬಿಲಿಟಿ, ಅಂಗವೈಕಲ್ಯದೊಂದಿಗೆ ಬದುಕಿದ ವರ್ಷಗಳು. ಇಲ್ಲಿ ಪಿಕ್ಚರ್ ಪೂರ್ತಿ ಚೇಂಜ್ ಆಗತ್ತೆ. ವಯಸ್ಸಾದವರ ದಿನನಿತ್ಯದ ಅನುಭವಗಳ ಕಥೆ ಬೇರೆನೇ ಇರುತ್ತೆ.
ಹೌದು, ಆಕ್ಚುಲಿ ಇಲ್ಲಿ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂಗವೈಕಲ್ಯಕ್ಕೆ ಅತಿದೊಡ್ಡ ಕಾರಣ ಅಂದ್ರೆ ಇಂದ್ರಿಯಗಳ ಸಮಸ್ಯೆ. ಅಂದ್ರೆ ಸರಿಯಾಗಿ ಪಡಿಸದ ದೃಷ್ಟಿದೋಷ ಮತ್ತೆ ಕಿವಿ ಕೇಳಿಸ್ದೇ ಇರೋದು, ಶ್ರವಣ ದೋಷ.
ಇವು ತಕ್ಷಣಕ್ಕೆ ಜೀವ ತೆಗೆಯಲ್ಲ ನಿಜ, ಆದ್ರೆ ಯೋಚನೆ ಮಾಡಿ, ಸರಿಯಾಗಿ ನೋಡೋಕೆ ಕೇಳೋಕಾಗ್ಲಿಲ್ಲ ಅಂದ್ರೆ ದಿನನಿತ್ಯದ ಜೀವನ ಎಷ್ಟು ಕಷ್ಟ ಆಗುತ್ತೆ. ಸೋಷಿಯಲ್ ಐಸೋಲೇಷನ್ ಬರಬಹುದು, ಇಂಡಿಪೆಂಡೆನ್ಸ್ ಕಡಿಮೆ ಆಗುತ್ತೆ.
ನಿಜಕ್ಕೂ ಇದು ಯೋಚಿಸಬೇಕಾದ ವಿಷಯ. ಎರಡನೇ ಸ್ಥಾನದಲ್ಲಿ ಮಸ್ಕುಲೋಸ್ಕೆಲೆಟಲ್ ಕಾಯಿಲೆಗಳು, ಅಂದ್ರೆ ಸಂಧಿವಾತ, ಬೆನ್ನು ನೋವು ಈ ಥರದ್ದು. ಇವುಗಳಿಂದ ಸತತ ನೋವು, ಓಡಾಡೋಕೆ ಕಷ್ಟ.
ಹೌದು, ಮೂವ್ಮೆಂಟ್ ಪ್ರಾಬ್ಲಮ್ಸ್.
ಮತ್ತೆ ನೋಡಿ, ಇಲ್ಲಿ ಕೂಡ ಉದ್ದೇಶಪೂರ್ವಕವಲ್ಲದ ಗಾಯಗಳು, ಅಂದ್ರೆ ಬೀಳೋದು, ಮೂರನೇ ಸ್ಥಾನದಲ್ಲಿ. ಸೊ ಅದರ ಡಬಲ್ ಎಫೆಕ್ಟ್ ಕ್ಲಿಯರ್ ಆಗಿದೆ.
ಎಕ್ಸಾಕ್ಟ್ಲಿ. ನಾಲ್ಕನೇ ಸ್ಥಾನದಲ್ಲಿ ಮಾನಸಿಕ ಮತ್ತೆ ಮಾದಕ ದ್ರವ್ಯ ಬಳಕೆಯ ಸಮಸ್ಯೆಗಳು, ಅಂದ್ರೆ ಡಿಪ್ರೆಷನ್, ಆಂಗ್ಸೈಟಿ ಮತ್ತೆ ಮುಖ್ಯವಾಗಿ ಡಿಮೆನ್ಷಿಯಾ, ಬುದ್ಧಿಮಾಂದ್ಯತೆ. ಇವು ವ್ಯಕ್ತಿಯ ಯೋಚನಾ ಶಕ್ತಿ, ಸ್ವಾವಲಂಬನೆ ಮೇಲೆ ತೀವ್ರವಾದ ಪರಿಣಾಮ ಬೀರುತ್ತೆ. ಇವುಗಳ ಜೊತೆಗೆ ಕ್ರಾನಿಕ್ ರೆಸ್ಪಿರೇಟರಿ ಡಿಸೀಸ್, ಶುಗರ್ ಅಂದ್ರೆ ಡಯಾಬಿಟೀಸ್ ಮತ್ತೆ ಕಣ್ಣಿನ ಪೊರೆ, ಕ್ಯಾಟರಾಕ್ಟ್ ಅಂತೀವಲ್ಲ, ಅದೂ ಕೂಡ ಡಿಸೇಬಿಲಿಟಿಗೆ ಕಾರಣ ಆಗುತ್ತೆ.
ಹಾಗಾದ್ರೆ ಈ ಎರಡು ಲಿಸ್ಟ್ಗಳನ್ನು, ಅಂದ್ರೆ ಸಾವಿನ ಕಾರಣಗಳು ಮತ್ತೆ ಅಂಗವೈಕಲ್ಯದ ಕಾರಣಗಳು, ಇವೆರಡನ್ನು ನೋಡಿದಾಗ ನಾವು ಏನ್ ಕಲಿಬೋದು? ಆರೋಗ್ಯ ವ್ಯವಸ್ಥೆಗೆ, ಸಮಾಜಕ್ಕೆ ಇದರ ಸಂದೇಶ ಏನು?
ಇಲ್ಲಿ ಕೆಲವು ವಿಷಯಗಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಮೊದಲನೇದಾಗಿ, ಕೇವಲ ಕಾಯಿಲೆ ಬಂದ್ರೆ ಟ್ರೀಟ್ಮೆಂಟ್ ಕೊಡೋದಷ್ಟೇ ಅಲ್ಲ, ಆ ಕಾಯಿಲೆಗಳ ಜೊತೆ ಬದುಕ್ತಿರೋವರ ಜೀವನದ ಗುಣಮಟ್ಟವನ್ನ ಹೇಗೆ ಸುಧಾರಿಸಬಹುದು ಅನ್ನೋದರ ಕಡೆ ಗಮನ ಬೇಕು. ಅಂದ್ರೆ ಕ್ರಾನಿಕ್ ಡಿಸೀಸ್ ಮ್ಯಾನೇಜ್ಮೆಂಟ್, ಪ್ರಿವೆನ್ಷನ್ ಮತ್ತೆ ತುಂಬಾ ಮುಖ್ಯವಾಗಿ ರಿಹ್ಯಾಬಿಲಿಟೇಷನ್, ಪುನರ್ವಸತಿ.
ಅಂದ್ರೆ ತಡೆಗಟ್ಟುವಿಕೆ ಬರೀ ಸಾವನ್ನ ದೂರ ಇಡೋಕೆ ಮಾತ್ರ ಅಲ್ಲ, ಅಂಗವೈಕಲ್ಯವನ್ನ ತಡೆಯೋಕು ಮುಖ್ಯ ಅಲ್ವಾ? Healthy lifestyle, regular checkups ಇದೆಲ್ಲ ಇಲ್ಲಿ ಮುಖ್ಯ ಆಗುತ್ತೆ.
ಖಂಡಿತವಾಗಿ. ಎರಡನೇದಾಗಿ, ಜೀವನದ ಗುಣಮಟ್ಟವನ್ನು ಡಿಸೈಡ್ ಮಾಡೋ ಫ್ಯಾಕ್ಟರ್ಸ್ ಮೇಲೆ ಜಾಸ್ತಿ ಫೋಕಸ್ ಬೇಕು. ಈಗ ಕಣ್ಣಿನ ದೃಷ್ಟಿ ಸಮಸ್ಯೆ, ಕಿವಿ ಕೇಳಿಸದೇ ಇರೋದು, ಓಡಾಡೋಕೆ ಕಷ್ಟ ಆಗೋದು, ಇವನ್ನೆಲ್ಲ ಸರಿಪಡಿಸೋಕೆ ಸುಲಭವಾದ, ಅಫೋರ್ಡಬಲ್ ಆದ ಪರಿಹಾರಗಳನ್ನ ಕೊಡೋದು ತುಂಬಾ ಮುಖ್ಯ. ಇವುಗಳನ್ನ ಕೆಲವೊಮ್ಮೆ ಸಣ್ಣ ಪ್ರಾಬ್ಲಮ್ಸ್ ಅಂತ ನೆಗ್ಲೆಕ್ಟ್ ಮಾಡ್ತಾರೆ, ಆದ್ರೆ ಅವುಗಳ ಇಂಪ್ಯಾಕ್ಟ್ ದೊಡ್ಡದಿರುತ್ತೆ.
ಮತ್ತೆ ಮಾನಸಿಕ ಆರೋಗ್ಯದ ವಿಷಯ, ಅದು ಕೂಡ ಅಂಗವೈಕಲ್ಯದ ಲಿಸ್ಟಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ಅಂತಲ್ಲ?
ಹೌದು, ಅದು ಮೂರನೇ ಮುಖ್ಯವಾದ ಪಾಯಿಂಟ್. ವಯಸ್ಸಾದವರ ಮೆಂಟಲ್ ಹೆಲ್ತ್, ಡಿಪ್ರೆಷನ್, ಒಂಟಿತನ, ಡಿಮೆನ್ಷಿಯಾ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಅದಕ್ಕೆ ಬೇಕಾದ ಸಪೋರ್ಟ್, ಕೇರ್ ಕೊಡಬೇಕು. ಇದನ್ನ ಕಡೆಗಣಿಸಿದ್ರೆ ಅವರ ಒಟ್ಟಾರೆ ಆರೋಗ್ಯ, ಜೀವನದ ಗುಣಮಟ್ಟ ಎಲ್ಲವೂ ಕೆಳಗೋಗತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ವಯಸ್ಸಾದಂತೆ ಬರೋ ಆರೋಗ್ಯ ಸಮಸ್ಯೆಗಳು ಎರಡು ತರಹ. ಒಂದು ಕಡೆ ಹಾರ್ಟ್ ಪ್ರಾಬ್ಲಮ್ಸ್, ಕ್ಯಾನ್ಸರ್ ತರಹ ಜೀವಕ್ಕೆ ಅಪಾಯ ತರೋ ಕಾಯಿಲೆಗಳು. ಇನ್ನೊಂದು ಕಡೆ ಕಣ್ಣು, ಕಿವಿ, ಓಡಾಟ ಮತ್ತೆ ಮನಸ್ಸಿನ ಸಮಸ್ಯೆಗಳು.
ಇವು ನೇರವಾಗಿ ಕೊಲ್ದೇ ಇದ್ರೂ ಬದುಕಿರೋ ವರ್ಷಗಳ ಕ್ವಾಲಿಟಿನ ಕಡಿಮೆ ಮಾಡುತ್ತೆ.
ಹೌದು. ಅಂತಿಮವಾಗಿ ಕೇಳುಗರಿಗೆಲ್ಲ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ಅಂಗವೈಕಲ್ಯಕ್ಕೆ ಕಾರಣವಾಗುವ, ಆದ್ರೆ ತಕ್ಷಣಕ್ಕೆ ಮಾರಣಾಂತಿಕವಲ್ಲದ ಸಮಸ್ಯೆಗಳು, ಅಂದ್ರೆ ಇಂದ್ರಿಯಗಳ ಶಕ್ತಿ ಕಡಿಮೆ ಆಗೋದು, ಓಡಾಡೋಕೆ ಕಷ್ಟ ಆಗೋದು, ಇವು ಜೀವನದ ಗುಣಮಟ್ಟವನ್ನು ಎಷ್ಟು ಹಾಳು ಮಾಡ್ತವೆ ಅಂತ ನಮ್ಗೆ ಗೊತ್ತಿದೆ. ಹಾಗಿದ್ಮೇಲೆ ನಮ್ಮ health systems, social support networks ಮತ್ತೆ ನಾವೇ ವೈಯಕ್ತಿಕವಾಗಿ ಕೇವಲ ಲೈಫ್ ಸ್ಪ್ಯಾನ್ ಜಾಸ್ತಿ ಮಾಡೋದ್ರ ಜೊತೆಗೆ ವೃದ್ಧಾಪ್ಯದಲ್ಲಿ ಚೆನ್ನಾಗಿ, ಸ್ವತಂತ್ರವಾಗಿ ಮತ್ತೆ ಘನತೆಯಿಂದ ಬದುಕೋಕೆ ಸಹಾಯ ಮಾಡೋ ಹಾಗೆ ನಮ್ಮ ರಿಸೋರ್ಸಸ್ ಮತ್ತೆ ಪ್ರಯಾರಿಟಿಗಳನ್ನ ಹೇಗೆ ಬದಲಾಯಿಸ್ಕೋಬಹುದು? ಇದರ ಬಗ್ಗೆ ಯೋಚಿಸಿ.